ನಮ್ಮ ಕಡೆ ಹೆಂಗಂದ್ರೆ ಮದುವೆ ಹೋಗ್ರಿ ನೀವು, ನಮ್ಮ ಕಡೆ ಮದುವೆ ಒಬ್ರದ ಸೆಟ್ಟಿಂಗ್ 20 ಮಂದಿದ ಇಲ್ಲಿ. ಐಕಿ ನೋಡ್ಲು ಈಕಿ ನಕ್ಳು, ಹಂಗಾತು ಹಿಂಗಾತು, ಸುಡುಗಾಡ್ ಸೈಂತ್ಯಾತು, ಎಲ್ಲಾ ಜಾತ್ರೆ ಮುಗಿಸ್ಕೊಂಡ್ ಮುಂದಿನ ವರ್ಷ ನಿಂದ ನಕಲೇಸ್ ಹಾಕೊಂಡು ಮತ್ತೊಬ್ಬನ ಮದುವೆ ಮಾಡ್ಕೊಂಡು ಹೋಗ್ಕಾಳು. ಮುಂದಿನ ವರ್ಷ ಜಾತ್ರೆ ಗಟ್ರ ದಂಡಿ ಕೂತು ನಾವು ಮತ್ತೆ ಬೇರೆ ಹಾಡ ಹಾಡೋದ ಮರತಿ ಗೆಳತಿ, ಹಾ ಹಿಂಗಾಗಿ ಬಿಡ್ತಾವು. ಸೊ ಡೈಲಾಗ್ಗಳು ಕೇಳತ್ತೀರಿ, RCB ಡೈಲಾಗ ಅದ್ರ ಜೋಡೆ ಒಂದು ನಮ್ಮ ಹುಡುಗರ ಸಂಬಂಧ ಒಂದು ಮಾಸ್ ಡೈಲಾಗ್ ಹೇಳ್ಬಿಡ್ತೀನಿ, ಭಾಳಷ್ಟು ಡೈಲಾಗ್ಗಳ. ಸೊ ಇಲ್ಲಿ RCB ಅಭಿಮಾನಿಗಳು ಯಾರ್ಯಾರಿದ್ದೀರಿ? Thank you ಮಮ್ಮ. ಸೊ RCB ಅಭಿಮಾನಿಗಳ ಸಂಬಂಧ RCB ಡೈಲಾಗ ಒಟ್ಟ ಒಂದು ಮಾತು ಹೇಳಿಬಿಡ್ತನು. ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಚಾಲು ಆದ್ ಜಡ್ತಿ. ಹಾ 17 ವರ್ಷ ಆತು ಸಮಾಧಾನ ತಿಂದು, ಇನ್ನೊಂದು ವರ್ಷ ಆ ಕಪ್ಪು ಎಲ್ಲಿ ಹೋಗಿಲ್ಲ, ಅವ್ರ ರೊಕ್ಕನೂ ಎಲ್ಲಿ ಹೋಗಿಲ್ಲ. ಸೊ ಈ ಸಲ ಕಪ್ಪ ಆ ಕಪ್ ತಯಾರು ಮಾಡ್ದಲ್ಲ ಎಲ್ಲ ನಮ್ದೇ ಹೈ ಇಸ್ಕಿ ಮಾಕ ಅನ್ನ ಯುಕೋ ತೆಗಿ ಪೂರ ಹೇಳೆ ಚುನುಮರಿ ಚೂಡ ಶಬಾಷ್ ಅವಲಿ. ಹಿಂಗಾಗಿ ಬೇಸ್ಕೋರ್ದಾಗೈತ್ ನಮ್ಮ ಮಂದಿ ಕೈಲಿ ಸಣ್ಣ ಸಣ್ಣ ಹುಡುಗರನ್ನ ಕೆಡ್ಸಾಯ್ತು ಸುಳಿ ಮಗನ ಅಂತಾರ ಮಂದಿ. ನೋಡ್ ನಚ್ಚ ಹಾ ಎಣ್ಣೆ ಮೇಲೆ ಎಣ್ಣೆ ಐತ್ ನೋಡು, ಅವಂಗೇನು ಹತ್ತೈತ್ ನೋಡ್ರಿ ರಾತ್ರಿ ಬಾರಕ್. ಸೊ RCB dialogue ಹೇಳೆ ಮಮ್ಮ ಕೊಡ್ರ. 3 ವರ್ಷ ಆತ್ ನಿಮ್ಮ ಅಕ್ಕನ ಲವ್ ಮಾಡಕೈತಿ, ಈಗ ಹೇಳತ್ತ ನಿನ್ನ ಮುಂದೆ. 15 ವರ್ಷ ಆತ ನಮ್ಮ ಟೀಮ್ ಕಪ್ಪ ಗೆದ್ದಿಲ್ಲ, ಆ ಟೀಮ ಬಿಟ್ಟಿಲ್ಲ ನಿಮ್ಮ ಅಕ್ಕನ ಬಿಡ್ತನ. ಮುಂದಿನ ವರ್ಷ ರಾತ್ರಿ ನಮ್ಮ ಟೀಮ್ ಕಪ್ ಗೆಲ್ತೈತಿ, ಬೆಳಿಗ್ಗೆ ಎದ್ದು ನಿಮ್ಮ ಅಕ್ಕನ ಓದ್ ಬಿಡ್ತಾನೆ, ಏನು ಮಾಡ್ಕೋತಿ ಮಾಡ್ಕೋ. ಸೊ ಈ ಸಲ ಹುರುಪ್ಲೆ ಹೇಳ್ಬಿಡ್ರಿ, ಈ ಸಲ ಕಪ್ಪ, ಈ ಸಲ ಕಪ್ಪ, ಜೈ RCB. So ಈಗ ಕೆಲವೊಂದು ಸ್ಟೇಟಸ್ಗಳು ನೋಡ್ತಿರ್ಬೇಕು ನೀವು. ಬೆಳಿಗ್ಗೆ 5 ಗಂಟೆಗೆ ಅಂದ್ರೆ ಸ್ಟೇಟಸ್ಗಳು ಹಿಂಗೆ ರೌಂಡ್ ಚಾಲು ಆಗಿರ್ತಾವ. ಒಬ್ಬೊಬ್ಬರು ಸ್ಟೇಟಸ್ದಾಗ ಜಗಳ ಪಗಳ, ನಿನ್ನ ಇಲ್ಲಿ ಕಿಡ್ತೀನಿ ಇಲ್ಲಿ ಕಿಡ್ತೀನಿ, ಮತ್ತೆ ಇಬ್ರು ಕೂಡಿ ಅಲ್ಲೇ ಶರಿ ಅಂಗಡಿಯಾಗ ಕಾಂದಾ ಬಜ್ಜಿ ತಿಂತಿರ್ತಾರು. ಏನು ಬಗ್ರಿ ಆಗಂಗಿಲ್ಲ, ಬರೀ ಮೊಬೈಲ್ದಾಗ ಸುಡ್ಗ ಸಹಿತ ನಡ್ತಾವು. ಈಗ ಸಣ್ಣ ಸಣ್ಣ ಹುಡುಗರು ಮೊಬೈಲ್ದಾಗ ಎಟ್ಟು ಶಾಣೆ ಆಗ್ಯಾವಂದ್ರ, ಒಂದು ನನ್ನ ಜೋಡಿ ನಡೆದಿದ್ದ ಒಂದು ಘಟನೆ ಹೇಳ್ಯಾನ ಸಂದ. ಇಟ್ಟಿಟ್ಟು ನಮ್ಮ ಗೋಕಾದಾಗ ಬಾಂಬೆ ಚಾಳ್ ನನ್ನ ಏರಿಯಾ ಹಿಂದೆ ಒಂದು ಇಟ್ಟಿಟ್ಟು ಹುಡುಗರ ಒಂದು 7-8 ಹುಡುಗರು ಅದಾವ, ಸಾಯ್ಲಿ ಹೋಗುದಿಲ್ಲ ನೆಟ್ಟಗ, ಮನ್ಯಾಗ ಬಡ ಬಡ ಉಡಾಳ್ ಮಾಡಿ ಬಿಟ್ಟಾರ. ಅವ್ರ ನನ್ನ ವಿಡಿಯೋ ಗಿಡಿಯೋ ಭಾಳ ನೋಡ್ತಾರ, ನನ್ನ ಪಾಲೋ ಗಿಲೋ ಮಾಡ್ತಾರ ಅಂದ ಬಳಕ ಅಲ್ಲಿ ಓನ್ಯಾಗ ಹೋಗ್ತಾರೆ. ರಾಜೇನ ಏ ಲಪಂಗ ಇನ್ನೇನು ಓಣಿ ಹುಡುಗರು ಅಂತೇಳಿ ಆರಾಮಯ್ಯಪ್ಪ ಅನ್ಕೋತ ಹೋಗಿರ್ತೀನಿ ನಾನು. ಒಂದಿನ ಕಾಡಿ ಬೇಡಿ ಕಾಡಿ ಬೇಡಿ ಮೊಬೈಲ್ ನಂಬರ್ ಇಸ್ಕೊಂಡ್ರು. ರಾಜು ನಾ ಒಟ್ಟ ನಿನಗೆ ಫೋನ್ ಮಾಡಿ ಏನೋ ತೊಂದರೆ ಕೊಡಂಗಿಲ್ಲ, ಬರೀ ಸ್ಟೇಟಸ್ ಅದು ನೋಡ್ತೇವೆ, ನಂಬರ್ ಕೊಡ್ತು ಭಾಳ ಕಾಡಿ ಬೇಡಿ ಕೊಡಂಗಿಲ್ಲ. ನಂಬರ್ ಕೊಟ್ಟು ಒಂದು ತಿಂಗಳಾಗಿತ್ತು. ಎಷ್ಟು ಶಾಣೆ ಅಪ್ಪ ಹುಡುಗರು ಅಂದ್ರೆ, ಒಂದಿನ ಮಧ್ಯಾಹ್ನ 2 ಗಂಟೆಗೆ ಸ್ಟೇಟಸ್ ನನ್ನ ಫೋಟೋದ ಒಂದು ಸ್ಟೇಟಸ್ ಹಾಕಿ, ಬಂದಾನು ಬಂದಾನು ಅದನ್ನ ರೆಡಿ ಮಾಡ್ಕೊಂಡು ಸ್ಟೇಟಸ್ ಹಾಕಿ ನನಗೆ ಕಾಲ್ ಮಾಡಕತ್ತಾರ, ರಾಜನ ಸ್ಟೇಟಸ್ ನೋಡಿ ನಮ್ದು. ನಾ ಏನು ಇಟ್ಟಾರ ಅಂತದ್ ನೋಡ್ನಿ, ನಂದ ಫೋಟೋ ಹಿಂಗೆ ಬಂದಾನು ಬಂದಾನು ಸಾವುಕ. ಆ thanks ಪಾ ಅನ್ನಿ. ಮತ್ತೆ 4 ಗಂಟೆಗೆ ಒಂದು ಹಾಕಿರಪ್ಪ, ಬಿಳಿ ಶರ್ಟ್ ಮ್ಯಾಗ ಹಿಂಗೆ ನಿಂತಿನ್ನ, ಅದನ್ನ ಹಾಕ್ಯಾರ ಪುಣ್ಯಾತ್ಮ ಪುಣ್ಯಾತ್ಮ. ಮತ್ತೆ ನೋಡು ನೋಡು ಅನ್ನಕತ್ತಾರ. ನೋಡ್ನಿ, ಎರಡು ವಿಡಿಯೋಗಳು ನೋಡಿ ಕೇಳಿ ಅವ್ರಿಗೆ, ನಿಮಗೆ ಏನು ಬೇಕಾಗೈತಿ? ಒಂದು 600 ರೂಪಾಯಿ ಬೇಕಾಗಿ. ಇನ್ನೇನು ಬಾದೂಶಿಗೆ ಪಾಪ ಹುಡುಗರ ಏನು ರೊಕ್ಕ ಪಕ್ಕ ಎಂದು ಕೇಳಿದ 600 ರೂಪಾಯಿ ಕೊಟ್ಟು ಬರೀ 5 ನಿಮಿಷ ಎರಡು ವಿಡಿಯೋ ಡಿಲೀಟ್. 5 ಗಂಟೆಗೆ ಸ್ಟೇಟಸ್ ನೋಡ್ತನು, ಅಲ್ಲಿ ಚಾ ಅಂಗಡಿಯಾಗ ಅದು ಪಿಜ್ಜಾ ಬರ್ಗರ್ ಅಂಗಡಿಯಾಗ ಹಿಂಗೆ ಕೂತ ಟುಡೇ ಮೂಡತ್ತ ಹಿಂಗೆ. ಅಲ್ಲಿ ಸಾವುಕಾರ ಹೋದ, ಪುಣ್ಯಾತ್ಮನೂ ಹೋದ. ಅಂದ್ರೆ ಹಿಂಗೆ ಹಿಂಗೆ ಮಾಡ್ರಿ ಹಿಂಗೆ ಹಿಂಗೆ ರೊಕ್ಕ ಬಿಚ್ಚಬೋದು. ತಿಳಿ ನೋಡಿ ಹುಡುಗರು ಮೊಬೈಲ್ದಿಂದ ದೂರ ಇರ್ರಪ್ಪ ಆದಷ್ಟ. ಸೊ ಎಲ್ಲರ ಜೀವನದಾಗ ಏನೇನೋ ಏನೇನೋ ಪರ್ಸನಲ್ ಘಟನೆಗಳು ಆಗಿರ್ತಾವ, ಆದ್ರೆ ಒಂದ ಮಾತು ಹೇಳಕ್ ಇಷ್ಟಪಡ್ತನು ನೋಡಿ, ಅದನ್ನೇ ಹೇಳತ್ನ ತಿಳಿ ಸಮಾಧಾನ. ಏಯ್ ನೀ ನೀರದು ಹಾಕಿಲ್ಲ ಹಂಗ ಬರ್ದ ನೆಲ್ಲ ಹುಲಿ. ಸೊ ಕೆಲವೊಬ್ರ ಜೀವನದಾಗ ಏನೇನೋ ಪರ್ಸನಲ್ ಆಗಿ ಬಿಟ್ಟಿರ್ತಾವ, ಯಾವುದು ಪರ್ಸನಲ್ ಆಗಿ ತೋರಾಕ್ ಹೋಗ್ಬೇಡ್ರಿ, ಸೀರಿಯಸ್ ತೋರಾಕ್ ಹೋಗ್ಬೇಡ್ರಿ, ಮೂಡ್ ಆಫ್ ಮಾಡ್ಕೊಂಡು ಜೀವನ ಮಾಡಕ್ ಹೋಗ್ಬೇಡ್ರಿ. ಆದಷ್ಟು ನಕ್ಕೋತ ನಗ್ಸೋತಿರ್ರಿ. ಯಾಕಪ್ಪ ಅಂದ್ರೆ ಚೈನಾ ಮೊಬೈಲ್ಗಿಂತ ಅತುತಾಗಿ ಜೀವನ ಎಲ್ಲ ಸ್ವಿಚ್ ಆಫ್ ಆಗಿ ಬಿಡ್ತು. 40ಕ್ಕಂದ್ರೆ ನಡ ಹೋಗಿ ಬಿಟ್ಟದ, ಮನ್ಯಾಗ ಸಿಲಿಂಡರ್ ಹೇಳವಲ್ಲ ಅವನ ಅವನ ಹಿಂಗೆ ಜೀವನ ಆಗೈತಿ. ಆದಷ್ಟು ನಕ್ಕೋತ ನಗ್ಸೋರ್ ಅಂತ ಹೇಳಕ್ ಇಷ್ಟಪಡ್ತನು. ಸೊ ಸ್ಟೇಟಸ್ಗೋದಾಗ ಅವ್ನು ಉರ್ಸಾಕಿವ ಇವ್ನು ಉರ್ಸಾಕಿವ ಅಂತೇಳಿ ಏನೇನ ಹಾಕಿರ್ತಾರೆ. ಮೊನ್ನೆ ಒಂದು ವಿಡಿಯೋ ಮಾಡೀನಿ, 8 ತಾಸ್ನಾಗ 1 ಮಿಲಿಯನ್ ಹೊತ್ತ ಬಾರ್ಸ್ ತಂಗಿ ಅಂತೇಳಿ ಕೇಳಿರ್ಬೇಕು ನೀವು. ಅಯ್ಯೇ ಆ ಡೈಲಾಗ್ ಹೇಳಂಗಿಲ್ಲ ಇಲ್ಲಿ ಬಡಿಸಿ ಎಲ್ಲಾರಿ. ಸೊ ಒಂದು ಹುಡುಗರ ಸಂಬಂಧ ಮಾಸ್ ಡೈಲಾಗ್ ಹೇಳಿಬಿಡ್ತಾನೆ, ಹೇಳೆ ನನ್ನ ಫೇವ್ರೇಟ್ ಡೈಲಾಗ್ ಹೇಳೆ, ಸಮಾಧಾನಲೆ ಕೇಳ್ಬೇಕಾ ಹಂಗ? ಎಲ್ಲ ಬಿಟ್ಟು ಸುಮ್ಮದನು ಇರಾಕ್ ಬಿಡ, ನೀ ಜಾಸ್ತಿ ಹಾರಾಡಕ್ ಹೋಗ್ಬೇಡ. ನನ್ನ ಹೊಡಿತೀನು ಬಡಿತೀನು ಅಂದಾರಲ್ಲ, ಸಿಕ್ಕಲ್ಲಿ ಹೊಲಿಗೆ ಹಾಕ್ಸ್ಕೊಂಡ್ ಹೋಗ್ಯಾರ. ಅಕಸ್ಮಾತ್ ನನ್ನ ತನಕ ನಾ ಏನಾರ ಬೈನಿ ಅಂದ್ರ ನಿನಗ ಹೊಲಿಗೆ ಅಲ್ಲ, ಸೀದಾ ಹಲಿಗೆನ ಬಾರಿಸೋದು. Okay, thank you, thank you. ಆಮೇಲೆ lapang Raja ತಂಡದಿಂದ ಒಂದು ಕಾಮಿಡಿ ಸ್ಕಿಟ್ ಇರ್ತೈತಿ. ಅದನ್ನ ಏನಾತು ಮಮ್ಮ? ಯಾರ ಮೇಲ? ವಿಮಲ್ ಮೇಲ? ಹಾ, ವಿಮಲ್ ಮೇಲೇನ? ಮೊದಲೆಲ್ಲ ಸರಿಯಾಗೇ ಇತ್ತು, ಈಗ ನನ್ನ ಜೀವನ ಮೊದಲಿನ ಥರ ಇಲ್ಲ. ಟಾಕೀಸ ಕೇಳಿಲ್ಲ ಅದ ಡೈಲಾಗ್ ರೀ. ಇಲ್ಲ, lapang Raja ಗುಡ್ಗಾ ತಿಂತಾನತ್ತ ಭಾಳಷ್ಟು ಮಂದಿ ಗೊತ್ತೈತಿ. ಸ್ಟೇಜ್ ಮ್ಯಾಲ ತಂತನ್ ಸರ ಹಾಕಿರ್ತಾರೋ. ಒಂದು ಮಾತು ಹೇಳಿ ಬರ್ತೀನಿ ಇಲ್ಲಿ, ಚಟ ಯಾವ ಲೆವೆಲ್ಗೆ ನಮ್ಮನ್ನು ಒಯ್ತೈತಿಪ್ಪ ಅಂದ್ರೆ, ನಾ ಈ ಮೊಬೈಲ್ಗಳು ಚಲೋದ ಹೇಳ್ತೀನಿ. ನಮ್ಮಪ್ಪ ಭಾಳ ಸಣ್ಣ ವಯಸ್ಸಿನಾಗ ಕುಡ್ಕೊಡ್ ತಿರ್ಕೊಂಡು ಮೊಮ್ಮಗೋರ್ರಿ. ಸೊ ಒಂದು ಮಾತು ಹೇಳ್ತೀನಿ, ನನ್ನ ಯಾವುದೂ ಚಟ ಆಗಲಿ ಕಲತ್ ಮ್ಯಾಗ ಬಿಡೋದು ಭಾಳ ಅನಿವಾರ್ಯ ಆಗಿ ಬರ್ತೈತಿ. ಈಗ ಕಲಿಯಾತಿರಿ, ಈಗ ದೋಸ್ತರ ಹೆಂಗಿರ್ತಾರ, ನೀ ಗಂಡಸಿದ್ರೆ 90 ತಗೋ, ನೀ ಗಂಡಸಿದ್ರೆ ಶಿಷ್ಟಿ ತಗೋ. ಅವ ಅನ್ನೋದಕ್ಕ ಅನ್ಲಾರಕ ನಾವು ಗಂಡಸರ ಹೆಂಗಸರ ಆಗೋದಿಲ್ಲ. ಅವ ಅಂದ ಕಲಿಸಿ ಹೋಗ್ಬಿಡ್ತಾನ. ಹೆಂಡತಿ ಮಕ್ಕಳ ಇಲ್ದ ಎಷ್ಟೋ ಫ್ಯಾಮಿಲಿಗಳು ಬೀದಿಗೆ ಬಂದವ ಮೊಮ್ಮಗೋರ್ಯ. ಸೊ ನಾನು ನನ್ನ ಜೀವನದಾಗ ಒಂದು ದೊಡ್ಡ ಚಟ ಕಲ್ತನಂದ್ರ ಗುಟ್ಕ. ಸೊ ಅದನ್ನ ಬಿಡ್ಬೇಕಾರ ಇಲ್ಲಿ ಚೈಟಿ ಹರಿದು ಹೊಂಟೈತ್ ನಂದ ಏನ. ಸೊ ದಯವಿಟ್ಟು ಏನೋ ವಯಸ್ಸುಗಳು ಭಾಳ ಅದಾವು, ಸಾಲಿ ಪಾಲಿ ಹೋಗಿರಪ್ಪ ಕೊಡ್ರ, ಕೈ ಮುಗಿತನು, ಯಾವ ಚಟಕ್ಕೆ ಒಳಗೆ ಆಗ್ಬೇಡ್ರ ಅಂತ ಹೇಳಕ್ ಇಷ್ಟಪಡ್ತನು. ಸೊ ದಯವಿಟ್ಟು ಗುಟ್ಕ ಬಗ್ಗೆ ಹೇ ಹೇ ಮೊದಲೆಲ್ಲ ಹಂಗ ಇತ್ತು. ಸೊ lapang Raja ತಂಡದಿಂದ ಇನ್ನೊಂದು ಕಾಮಿಡಿ ಸ್ಕಿಟ್ ಇರ್ತೈತಿ, ಜಾನಪದ ಹಾಡ, ಡ್ಯಾನ್ಸರ್ ಬಾಯ್ ಅದು ಬರ್ತಾರೋ, ಕೇಳ್ತೀರಿ ಕೇಳ್ತೀರಿ? Thank you, thank you, thank you.